ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಭಾರತ ಸಂವಿಧಾನದ ಸೃಷ್ಟಿಕರ್ತರು, ಭಾರತ ಸಂವಿಧಾನ ಬರೆದವರು ಅವರೇ ನಮ್ಮ Bheem Rao, ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ Ambedkar ಸರ್ ಅವರ ಬಗ್ಗೆ ಎಲ್ಲರಿಗೂ ಗೊತ್ತು. ಭಾರತ ಸಂವಿಧಾನವನ್ನು ಬರೆದವರು, ಭಾರತಕ್ಕೆ ಸಂವಿಧಾನಕ್ಕೆ ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟವರು, ಭಾರತದ ಸಂವಿಧಾನ ಇಡೀ ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಎಂಬ ಹೆಸರು ಬರೋಕ್ಕೆ ಕಾರಣ ನಮ್ಮ Bheem Rao ಅಂಬೇಡ್ಕರ್ ಸಾಹೇಬರು. ಅದರ ಜೊತೆಗೆ ಅವರು ಕಂಪ್ಲೀಟ್ ಮಾಡಿದ ಎಜುಕೇಷನ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. ಅವರ ಒಂದು ಶಿಕ್ಷಣ ಜೀವನ, ಅವರ ಎಜುಕೇಷನ್ ಲೈಫ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರು ಬಡತನದಲ್ಲಿ ಹುಟ್ಟಿ ಕಷ್ಟದಲ್ಲಿ ಮೇಲೆ ಬಂದು ಶಿಕ್ಷಣಕ್ಕೋಸ್ಕರ ಎಲ್ಲ ಅವಮಾನವನ್ನು ಸಹಿಸಿ ಮೆಟ್ಟು ನಿಂತು ಶಿಕ್ಷಣವನ್ನು ಪಡ್ಕೊತಾರೆ. ಮತ್ತು ಸಮುದಾಯಗಳಿಗೆ ಆಗುತ್ತಿದ್ದ ಅನ್ಯಾಯ, ಶೋಷಣೆಯನ್ನು ತಪ್ಪಿಸೋಕ್ಕೋಸ್ಕರ ವಿದೇಶಗಳಿಗೆ ಹೋಗಿ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತಕ್ಕೆ ಒಂದು ಅತಿ ದೊಡ್ಡ ಸಂವಿಧಾನವನ್ನು ಕೊಡುಗೆಯಾಗಿ ನೀಡ್ತಾರೆ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, doctor B R Ambedkar sir ಅವರು ತಮ್ಮ ಜೀವನದಲ್ಲಿ ಒಟ್ಟಾರೆಯಾಗಿ ಮೂವತ್ತೆರಡು ಡಿಗ್ರಿಯನ್ನು ಮುಗಿಸಿದ್ದಾರೆ. ಪದವಿ ಮತ್ತು ಸ್ನಾತಕೋತ್ತರ ಪದವಿ, ಪಿ ಎಚ್ ಡಿ, ಹೀಗೆ ಎಲ್ಲವೂ ಸೇರಿ ಮೂವತ್ತೆರಡು ಡಿಗ್ರಿಯನ್ನು ಮುಗಿಸಿದ್ದಾರೆ. ಉದಾಹರಣೆಗೆ M A in English literature ಅಥವಾ ಎಮ್ ಎ ಅರ್ಥಶಾಸ್ತ್ರ, ಎಮ್ ಎ ಇತಿಹಾಸ, ಎಮ್ ಎ ರಾಜ್ಯಶಾಸ್ತ್ರ, ಎಮ್ ಎ ಸಮಾಜಶಾಸ್ತ್ರ, ಎಮ್ ಎ ಮನಃಶಾಸ್ತ್ರ, ಎಮ್ ಎ ತತ್ವಶಾಸ್ತ್ರ, ಹೀಗೆ ಅನೇಕ ವಿಷಯಗಳಲ್ಲಿ ಅವರು ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಮಾಡಿದ್ದಾರೆ. ಹಾಗಾಗಿ ಇಡೀ ಭಾರತದಲ್ಲಿ ಇಷ್ಟು ಡಿಗ್ರಿಯನ್ನು ಮಾಡಿರುವಂಥ ವ್ಯಕ್ತಿ ನಾವು ಕಾಣೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ಡಿಗ್ರಿಗಳನ್ನು ಓದಿ ಭಾರತ ಸಂವಿಧಾನವನ್ನು ರಚನೆ ಮಾಡಿದಾರಂದರೆ ಅವರಲ್ಲಿರುವಂಥ ಜ್ಞಾನ ಸಂಪತ್ತು ಹೇಗೆ ಅನ್ನೋದನ್ನು ನಾವು ಗೊತ್ತಾಗಬೇಕು. ಹಾಗಾಗಿ ಇಷ್ಟೊಂದು ಡಿಗ್ರಿಯನ್ನು ಓದಿ ನಮ್ಮ ಭಾರತಕ್ಕೆ ಮತ್ತು ನಮ್ಮ ಸಂವಿಧಾನಕ್ಕೆ, ನಮ್ಮ ಸರ್ಕಾರಕ್ಕೆ ಅನೇಕ ರೀತಿಯ ಒಂದು ಕಾನೂನುಗಳನ್ನು ರೂಪಿಸಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ಬೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನೇಕ ಡಿಗ್ರಿಗಳನ್ನು ಓದಿದರ ಫಲವಾಗಿ ಅವರು ಅಚ್ಚುಕಟ್ಟಾಗಿ ಭಾರತ ಸಂವಿಧಾನವನ್ನು ರಚಿಸಿ ಭಾರತದ ಜನರಿಗೆ ಸಮರ್ಪಣೆ ಮಾಡಿದ ದಿನ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಅಂತ ಹೇಳ್ಬೋದು. ನಮ್ಮ ಭಾರತ ಸಂವಿಧಾನ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರನ್ನ ನಾವು ನಡೆದಾಡುವ ವಿಶ್ವಕೋಶ, ವಿಶ್ವಗುರು, ಜೀವಂತ ಜ್ಞಾನ ವಿಶ್ವವಿದ್ಯಾಲಯ, ಹೀಗೆ ಅನೇಕ ಹೆಸರುಗಳಿಂದ ನಾವು ಅವರನ್ನು ಕರಿಬಹುದು. ಅವರು ಸಾವನ್ನಪ್ಪುವ ಮುನ್ನ ಸುಮಾರು ಅವರ ಮನೆಯಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳ ಸಂಗ್ರಹವಿತ್ತು ಅಂತ ಅನೇಕ ಜನ ಹೇಳಿದ್ದಾರೆ. ಹಾಗಾಗಿ ಹಾಗಾಗಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಪೂರ್ತಿ ಹೆಚ್ಚು ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.